ಬಾಲಕಿಯಿಂದ ವಿಭಿನ್ನ ಮತದಾನ ಜಾಗೃತಿ, ಸಾರ್ವಜನಿಕರಿಂದ ಪ್ರಶಂಸೆ. ನಮ್ಮ ಮತ ನಮ್ಮ ಹಕ್ಕು. ಜಾಗೃತ ಮತದಾರರಿಂದ ದೇಶ ಸದೃಢವಾಗಲಿದೆ, ಪ್ರಜೆಗಳ ಭವಿಷ್ಯವು ಉಜ್ವಲವಾಗಲಿದೆ.
Vote for nation.
Your vote is your voice.
ದಯವಿಟ್ಟು 26ನೇ ತಾರೀಕರಂದು ವೋಟ್ ಮಾಡಿ, ಎಲ್ಲಿಗೂ ಹೋಗಬೇಡಿ.
ಖಂಡಿತವಾಗಿ ವೋಟ್ ಮಾಡಿ.
ಲೋಕಸಭೆಯ ಮೊದಲ ಹಂತದ ಚುನಾವಣೆಗೆ ಇನ್ನು ಕೆಲ ದಿನಗಳಷ್ಟೇ ಬಾಕಿ ಇದೆ. ಮತದಾರರಲ್ಲಿ ಮತದಾನದ ಮಹತ್ವವೇನು, ಮತದಾನ ಮಾಡುವುದು ನಮ್ಮ ಹಕ್ಕು ಅಂತ ಪುಟ್ಟ ಬಾಲಕಿಯರು ಜಾಗೃತಿ ಮೂಡಿಸುತ್ತಿದ್ದಾರೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎನ್ನುವಂತೆ ಆಟವಾಡುವ ಮಕ್ಕಳು ಈಗ ರಾಜಧಾನಿಯ ಜನರಿಗೆ ಮತದಾನದ ಜಾಗೃತಿ ಮೂಡಿಸುತ್ತಾ ಸಾರ್ವಜನಿಕರಿಂದ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಚುನಾವಣಾ ಆಯೋಗ ಚುನಾವಣಾ ತಯಾರಿಯ ಜೊತೆಗೆ ಮತದಾನ ಮಾಡುವ ಬಗ್ಗೆಯೂ ಜಾಗೃತಿ ಮೂಡಿಸುತ್ತದೆ. ಅದೇ ರೀತಿ ಬೆಂಗಳೂರಿನ ಪುಟ್ಟ ಬಾಲಕಿಯೊಬ್ಬಳು ವಿಭಿನ್ನ ಪ್ರಯತ್ನದೊಂದಿಗೆ ಮತದಾನದ ಜಾಗೃತಿ ಮೂಡಿಸಿ ಬೆಂಗಳೂರು ಜನರ ಮನಸೆಳೆದಿದ್ದಾಳೆ.
Vote for nation.
Your vote is your voice.
ಮತದಾನ ಜಾಗೃತಿ ಅಭಿಯಾನ. Please vote and campaign.
ಬೆಂಗಳೂರಿನ ವಿದ್ಯಾರಣ್ಯಪುರದ ನಿವಾಸಿಯಾದ ಪುಟ್ಟ ಬಾಲಕಿ ನಿಹಾರಿಕಾ ಮತ್ತು ತನ್ನ ಸ್ನೇಹಿತರಾದ ಪ್ರತೀಕ್ಷಾ, ಸುಹಾಸಿನಿ, ನವ್ಯ ಜೊತೆಗೂಡಿ ಮತದಾನದ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡುತ್ತಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ 100% ರಷ್ಟು ಮತದಾನ ಆಗಬೇಕು. ಸದೃಢ ಪ್ರಜಾಪ್ರಭುತ್ವದ ರಾಷ್ಟ್ರಕ್ಕಾಗಿ ಎಲ್ಲರೂ ಮತದಾನ ಮಾಡಿ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಅಂತ ಜನರಿಗೆ ಈ ಪುಟ್ಟ ಬಾಲಕಿ ತಿಳಿ ಹೇಳುತ್ತಿದ್ದಾಳೆ.
Vote for nation.
Your vote is your voice.
ದಯವಿಟ್ಟು 26ನೇ ತಾರೀಕರಂದು ವೋಟ್ ಮಾಡಿ, ಎಲ್ಲಿಗೂ ಹೋಗಬೇಡಿ.
ಖಂಡಿತವಾಗಿ ವೋಟ್ ಮಾಡಿ.
ಸೇಂಟ್ ಮೇರಿಸ್ ಪಬ್ಲಿಕ್ ಸ್ಕೂಲ್ ಆಂಗ್ಲ ಮಾಧ್ಯಮ ಶಾಲೆಯ 3ನೇ ತರಗತಿ ವಿದ್ಯಾರ್ಥಿನಿಯಾಗಿರುವ ಈಕೆ ಮನೆ ಮನೆಗೆ ತೆರಳಿ ಮತದಾನದ ಜಾಗೃತಿ ಮೂಡಿಸುತ್ತಿದ್ದಾರೆ. ಇದಕ್ಕಾಗಿ ಕೇಂದ್ರ ಹಾಗೂ ರಾಜ್ಯ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾಧಿಕಾರಿಗೆ ಪತ್ರ ಬರೆದಿದ್ದು, ತನ್ನ ಮತದಾನ ಜಾಗೃತಿಗೆ ಸಹಕಾರ ನೀಡಬೇಕೆಂದು ವಿನಂತಿಸಿದ್ದಾಳೆ.